ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇದು ಶುಕ್ರವಾರ ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ವೀಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಲೇ ನೋಡಿ. ಹಾಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಶುಕ್ರವಾರ ಆಗಿರೋದ್ರಿಂದ ಸ್ವಲ್ಪ ಬ್ಯುಸಿ ದಿನ ಅಂತಲೇ ಹೇಳ್ಬೋದು. ಬೆಳಗ್ಗೆನೇ ಪೂಜೆನೂ ಕೂಡ ಎಲ್ಲನೂ ಮುಗಿಸ್ದೆ. ಯೂಶ್ವಲಿ ನಾನು ದಿನ ಧೂಪ ಹಚ್ಚೋದಿಲ್ಲ, ನಾರ್ಮಲಾಗಿ ಧೂಪನ ಹಚ್ಚಿರ್ತೀನಿ. ಶುಕ್ರವಾರ ಮಾತ್ರ ಈ ಥರ ಕಪ್ ಧೂಪನ ಹಚ್ಚಿರ್ತೀನಿ. ಸೊ ಧೂಪ ಹಚ್ಚೋದ್ರಿಂದ ಮನೇಲಿ ಒಂಥರ ನೆಮ್ಮದಿಯಾಗಿ ಸಿಗುತ್ತೆ. ಹಾಗೆಯೇ ಎಲ್ಲ ಕಡೆ ಧೂಪ ಹಚ್ಚೋದ್ರಿಂದ ಪಾಸಿಟಿವ್ ಫೀಲಿಂಗ್ ಕೂಡ ಸಿಗುತ್ತೆ. ಅಲ್ಲಿ ಕೂಡ ಧೂಪನ ಹಚ್ಚಿರ್ತೀನಿ. ಶುಕ್ರವಾರ ಸ್ಪೆಷಲ್ ಅಂತ ಹೇಳಿ ಈ ಥರ ಧೂಪನ ಹಚ್ಚಿರ್ತೀನಿ. ಶುಕ್ರವಾರ ಅಂತ ಅಂದರೆ ಸ್ವಲ್ಪ ತಿಂಡಿ ಲೇಟೇ ಆಗುತ್ತೆ. ಏಕೆ ಅಂತಂದರೆ ಪೂಜೆನೂ ಕೂಡ ಇರುತ್ತಲ್ಲ, ಸೊ ಎಲ್ಲ ಪೂಜೆನೂ ಮಾಡಿಕೊಂಡು ಅಡುಗೆ ಮನೆಗೆ ಬರೋಷ್ಟರಲ್ಲಿ ಸ್ವಲ್ಪ ಲೇಟ್ ಆಗೋಗುತ್ತೆ. ಇವತ್ತು ಬ್ರೇಕ್ಫಾಸ್ಟ್ಗೆ ಅಂತ ಹೇಳಿ ಸಿಂಪಲಾಗಿ ದೋಸೆ ಮತ್ತು ಚಟ್ನಿನ ಮಾಡ್ಕೊಂಡಿದ್ದೆ. ಏಕೆ ಅಂತ ಹೇಳಿದ್ರೆ ಶುಕ್ರವಾರ ಸ್ವಲ್ಪ ಬ್ಯುಸಿ ಇರ್ತೀನಲ್ಲ, ಪೂಜೆ ಎಲ್ಲ ಮಾಡ್ಕೋಬೇಕು, ಮತ್ತು ಕುಂಜಲು ಕೂಡ ಎದ್ದೊಳ್ತಾಳೆ, ಅವಳಿಗೂ ಕೂಡ ತಿಂಡಿ ತಿನ್ನಿಸ್ಬೇಕು. ಅದಕ್ಕೇ ಸ್ವಲ್ಪ ಈಸಿಯಾಗಿ ಅಂತ ಹೇಳಿ ಆ ಥರ ತಿಂಡಿನ ರೆಡಿ ಮಾಡ್ಕೊಂಡಿರ್ತೀನಿ. ಹಾಗೆ ಕುಂಜಲ್ನೂ ಕೂಡ ಮಲಗಿಸಿ ನನ್ನ ಏನು ರುಟೀನ್ ಇದೆ ಅದನ್ನು ಕೂಡ ಎಲ್ಲ ಮಾಡ್ಕೊತಾ ಇದ್ದೀನಿ. ನನಗೆ ಅಡುಗೆ ಮನೆ ಕೆಲಸ ಆಗಲಿ ಮನೆ ಕೆಲಸ ಆಗಲಿ ಎಲ್ಲದಕ್ಕಿಂತ ಕಷ್ಟ ಅಂತ ಹೇಳಿದ್ರೆ ಕುಂಜಲ್ನ ಮೇಂಟೈನ್ ಮಾಡೋದು. ಅವಳು ಎದ್ದಿದ್ರಂತೂ ನನ್ನ ಕೈನೇ ಬಿಡೋದಿಲ್ಲ, ಅಮ್ಮ ಅಮ್ಮ ಅಂತಲೇ ನನ್ನ ಕಡೆಯೇ ತಿರುಗ್ತಾ ಇರ್ತಾಳೆ. ಅದಕ್ಕೇ ಅವಳು ಯಾವಾಗ ಮಲ್ಕೊತಾಳೋ ಆವಾಗ ನಾನು ನನ್ನ ಮನೆ ಕೆಲಸಗಳೆಲ್ಲ ಮುಗಿಸ್ಕೊಂಡ್ಬಿಡ್ತೀನಿ. ಅವಳು ಎದ್ದೊಳೋ ಅಷ್ಟರಲ್ಲಿ ಎದ್ರಂತೂ ನನಗೆ ಕೈಯೇ ಬಿಡ್ತಿಲ್ಲ. ಅದಕ್ಕೇ ಮಾರ್ನಿಂಗ್ ಏನು ಮಾಡ್ತೀನಿ ನಾನು, ಸ್ವಲ್ಪ ಬೇಗನೆ ಎದ್ದೊಳ್ತೀನಿ, 6, 6:30 ಅಷ್ಟರಲ್ಲಿ ಎದ್ದಿರ್ತೀನಿ. ಒಂದೊಂದು ಸಲ ಏನಾಗುತ್ತೆ, ನೈಟ್ ಲೇಟ್ ಆಗುತ್ತೆ ಮತ್ತು ಪಾತ್ರೆ ಎಲ್ಲ ತೊಳೆದಿರೋದಿಲ್ಲ, ಆವಾಗ ಬೆಳಗ್ಗೆನೇ ಪಾತ್ರೆನ ತೊಳ್ಕೊತೀನಿ. ಒಂದೊಂದ್ಸಲ ಕುಂಜಲ್ ಲೇಟಾಗಿ ಮಲ್ಕೊತಾಳೆ, ಅವಾಗೆಲ್ಲನೂ ಕೂಡ ವಾಶ್ ಮಾಡಿ ಮಲ್ಕೊಂಡಿರ್ತೀನಿ. ಇಲ್ಲ ಅಂತ ಹೇಳಿದ್ರೆ ಅವಳಿಗೆ ಫುಲ್ ನಿದ್ದೆ ಬಂದಿತ್ತು ಅಂತ ಹೇಳಿದರೆ ಪಾತ್ರೆನ ಹಾಗೆ ಬಿಟ್ಟು ಬೆಳಗ್ಗೆ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ಹಾಗೇ ಬಿಟ್ಟಿರ್ತೀನಿ. ಆವಾಗ ಸ್ವಲ್ಪ ಲೇಟ್ ಆಗುತ್ತೆ. ಇಲ್ಲ ಅಂತಂದರೆ ನೈಟೇ ಪಾತ್ರೆ ತೊಳೆದಿರ್ತೀನಿ ಅಂತ ಹೇಳಿದರೆ ಸ್ವಲ್ಪ ಈಸಿನೇ ಆಗೋದು ನನಗೆ ಮನೆ ಕೆಲಸ. ಅದರಲ್ಲೂ ಕುಂಜಲ್ ಎದ್ದಿದ್ರಂತೂ ನನ್ನ ಮನೆ ಕೆಲಸನೇ ಆಗೋದಿಲ್ಲ, ಅವಳನ್ನ ನೋಡ್ಕೊಳೋದೇ ಆಗುತ್ತೆ. 9:30 ಅಷ್ಟರಲ್ಲಿ ತಿಂಡಿನ ರೆಡಿ ಮಾಡಿ ಅವಳಿಗೂ ಕೂಡ ತಿನ್ನಿಸಿ ಒಂದು 10:30 11 ಅಷ್ಟೊತ್ತಿಗೆ ಅವಳನ್ನ ಮಲಗಿಸ್ಬಿಡ್ತೀನಿ. ಆವಾಗ ಮಲಗಿಸಿದ್ರೆ ಅಷ್ಟೇ ನನ್ನ ಕೆಲಸ ಎಲ್ಲ ಆಗುತ್ತೆ. ಇಲ್ಲ ಅಂತಂದರೆ ಎಲ್ಲ ಕೆಲಸನೂ ಪೆಂಡಿಂಗೇ ಮುಗಿಯುತ್ತೆ. ಅದಕ್ಕೇ ಅವಳು ಎದ್ದಿದ ತಕ್ಷಣ ತಿಂಡಿನ ರೆಡಿ ಮಾಡಿರ್ತೀನಿ ನಾನು. ಅವಳಿಗೂ ಕೂಡ ತಿಂಡಿ ತಿನ್ನಿಸಿ, ನಾವು ಕೂಡ ತಿಂಡಿ ತಿಂದು ಅದಾದಮೇಲೆ ನನ್ನ ಕೆಲಸಗಳನ್ನ ಮಾಡ್ಕೊತೀನಿ. ಅವಳು ಎದ್ದಿದ್ದಾಗಂತೂ ನಾನು ಯಾವ ಕೆಲಸನೂ ಮಾಡ್ಕೊಳೋದಿಲ್ಲ, ಎಲ್ಲನೂ ಕೂಡ ಹಾಗೇ ಪೆಂಡಿಂಗ್ ಇಟ್ಟಿರ್ತೀನಿ. ಪಾತ್ರೆನೂ ಅಷ್ಟೇ, ಯಾವಾಗ ಅಡುಗೆನ ಮಾಡ್ಕೊತೀನಲ್ಲ ಅವಾಗವಾಗಲೇ ಸ್ವಲ್ಪ ಸ್ವಲ್ಪ ಇದ್ದರೆ ಅವಾಗಲೇ ಕ್ಲೀನ್ ಮಾಡಿ ಎತ್ತಿಟ್ಕೊತಿರ್ತೀನಿ. ಇಲ್ಲ ಅಂತಂದರೆ ಸ್ವಲ್ಪ ಜಾಸ್ತಿ ಇತ್ತು ಅಂತ ಹೇಳಿದರೆ ಅವಳನ್ನ ಮಲಗಿಸಿ, ಅವಳು ಮಲ್ಕೊಂಡಾದ್ಮೇಲೆ ನನ್ನ ಕೆಲಸಗಳನ್ನ ಮಾಡ್ಕೊತೀನಿ. ಸ್ವಲ್ಪ ಇತ್ತು ಅಂದರೆ ಆವಾಗಲೇ ಮಾಡ್ಕೊಂಬಿಟ್ಟಿರ್ತೀನಿ, ಇಲ್ಲಾಂದರೆ ಅದೇ ರೀತಿ ಪೆಂಡಿಂಗ್ನ ಇಟ್ಟಿರ್ತೀನಿ. ಬೇರೆ ದಿನದಲ್ಲಿ ಏನಾಗುತ್ತೆ, ಸ್ವಲ್ಪ ಪೂಜೆ ಮಾಡೋದು ಡಿಲೇ ಆದರೂ ನಡೆಯುತ್ತೆ. ಅದೇ ಶುಕ್ರವಾರ ಏನಾಗುತ್ತೆ, ಎಲ್ಲನೂ ದೇವ್ರನ್ನೆಲ್ಲ ಕ್ಲೀನ್ ಮಾಡಿಕೊಂಡು, ದೇವ್ರುಗಳ್ನೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡೋಷ್ಟರಲ್ಲೇ 1 ಅವರ್ ಕಳೆದೋಗುತ್ತೆ. ಅದಕ್ಕೇ ಶುಕ್ರವಾರ ಒಂಚೂರು ಬ್ಯುಸಿ ಇರ್ತೀನಿ. ಸೊ ಅಡುಗೆ ಮನೆ ಕೂಡ ಅಷ್ಟಾಗಿ ಕ್ಲೀನ್ ಮಾಡ್ಕೊಳೋದಿಲ್ಲ. ಅವಳು ಮಲ್ಕೊಂಡ ಮೇಲೆ ನಾನು ಎಲ್ಲ ಕೆಲಸಗಳನ್ನು ಮಾಡ್ಕೊತೀನಿ. ಹಾಗೆ ಅಡುಗೆ ಮಾಡಿದ್ಮೇಲೂ ಅಷ್ಟೇ, ಸೊ ಸ್ಟವ್ನ ನೀಟಾಗಿ ಒರೆಸಿ ಎತ್ತಿಟ್ಬಿಡ್ತೀನಿ. ನನಗೆ ನೆಕ್ಸ್ಟ್ ವೀಡಿಯೋಸ್ ಎಲ್ಲ ಶೂಟ್ ಮಾಡಬೇಕು ಅಂತಂದರೆ ಈಸಿ ಆಗುತ್ತೆ. ಸೊ ಒಂದೇ ಸಲ ಎಲ್ಲನೂ ಕ್ಲೀನ್ ಮಾಡ್ಕೊಳೋಕ್ಕಾಗೋದಿಲ್ಲ ಅಂಥೇಳಿ ಅವಾಗಿಂದ ಅವಾಗ ಕ್ಲೀನ್ ಮಾಡಿಕೊಂಡ್ರೆ ನನಗೂ ವೀಡಿಯೋಸ್ ಮಾಡಲಿಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಹಾಗೆ ಎಡಿಟಿಂಗ್ ಆಗಲಿ ಇಲ್ಲ ವಾಯ್ಸ್ ಓವರ್ ಕೊಡೋದಾಗಲಿ ತುಂಬ ಕೆಲಸನೇ ಇರುತ್ತೆ. ಅದಕ್ಕೆ ಅವಳು ಮಲ್ಕೊಂಡಾಗ ಎಲ್ಲ ಕೂಡ ಕೆಲಸನ ಮುಗಿಸ್ಕೊಂಡು ಈ ಎಡಿಟಿಂಗ್ ಕೆಲಸನ ಮಾಡ್ಕೊತೀನಿ. ಸೊ ವಾಯ್ಸ್ ಓವರ್ ಕೊಡೋದು ಮತ್ತು ಎಡಿಟಿಂಗ್ ಮಾಡೋದು ತುಂಬಾ ಕಷ್ಟ. ವೀಡಿಯೋಸು ಒಂದೊಂದ್ಸಲಿ 1 ಅವರ್ ಇರುತ್ತೆ, 2 ಅವರ್ ಇರುತ್ತೆ. ಸೊ ಎಡಿಟ್ ಮಾಡೋದು ನಾನು ಎಡಿಟ್ ಈಸಿಲಿ ಮಾಡ್ಕೊತೀನಿ, ಬಟ್ ವಾಯ್ಸ್ ಓವರ್ ಕೊಡೋದು ಇದೆಯಲ್ಲ ಅದಂತೂ ತುಂಬಾ ತುಂಬ ಕಷ್ಟ. ಈ ಥರ ಮಾತಾಡ್ತಿರ್ಬೇಕಾದ್ರೆ ಮಧ್ಯೆ ಮಧ್ಯದಲ್ಲಿ ಏನು ಮಾತಾಡಬೇಕು ಅಂತ ಗೊತ್ತೇ ಆಗೋದಿಲ್ಲ ಒಂದೊಂದ್ಸಲಿ. ಸೊ ಹಾಗಾಗಿ ನಾನು ಮಾತಾಡ್ಬೇಕಾದ್ರೆ ಮೊದಲೇ ಯೋಚನೆ ಮಾಡಿರ್ತೀನಿ, ಏನೇನು ಮಾತಾಡಬೇಕು ಮತ್ತು ಹೇಗೆಲ್ಲ ಮಾತಾಡಬೇಕು ಅಂಥೇಳಿ. ಆಮೇಲಿಂದ ಈಸಿಯಾಗಿ ವಾಯ್ಸ್ ಓವರ್ನ ಕೊಟ್ಕೊತೀನಿ. ಹಾಗೆ ಎಣ್ಣೆನೂ ಕೂಡ ಖಾಲಿ ಆಗಿತ್ತು, ಅದನ್ನು ಕೂಡ ರೀಫಿಲ್ ಮಾಡ್ಕೊತಾ ಇದ್ದೀನಿ. ನಾನು ಎಲ್ಲನೂ ಐಟಮ್ಸ್ನ ರೀಫಿಲ್ ಮಾಡೋದು ಅಂತ ಹೇಳಿದರೆ ಸೊ ಖಾಲಿ ಆಗೋ ತನಕ ವೆಯ್ಟ್ ಮಾಡೋದಿಲ್ಲ. ಸೊ ಸ್ವಲ್ಪ ಇತ್ತಲ್ಲ ಆವಾಗಲೇ ರೀಫಿಲ್ ಮಾಡ್ಕೊಂಬಿಡ್ತೀನಿ. ಫುಲ್ ಕಂಪ್ಲೀಟಾಗಿ ಒಂದಿನ ಏನಾನ ಟೈಮ್ ಸಿಕ್ತು ನನಗೆ ಅಂತ ಹೇಳಿದ್ರೆ ಆವಾಗ ಎಲ್ಲನೂ ಕೂಡ ಸಪ್ರೇಟಾಗಿ ಒಂದು ಬೌಲ್ಗೆ ತೆಗೆದು ಸೊ ಅದನ್ನೆಲ್ಲ ವಾಶ್ ಮಾಡ್ಕೊತೀನಿ. ಇಲ್ಲ ಅರ್ಧ ಇತ್ತು, ಕಾಲು ಭಾಗ ಇತ್ತು ಅಂತಂದರೆ ಆವಾಗಲೇ ಫಿಲ್ ಮಾಡ್ಕೊಂಬಿಡ್ತೀನಿ. ಸೊ ಈ ಥರ ಮಾಡ್ಕೊಂಡ್ರೆ ನನಗೂ ಕೂಡ ಈಸಿ ಆಗುತ್ತೆ. ಏಕೆ ಅಂತಂದರೆ ಕುಂಜಲ್ ಇದ್ಲು ನನಗೆ ಅಂತ ಹೇಳಿದ್ರೆ ಅವಳು ಕೈ ಬಿಡೋದಿಲ್ಲ, ಮತ್ತು ವೀಡಿಯೋ ಶೂಟ್ ಇರುತ್ತೆ, ಮತ್ತು ವಾಯ್ಸ್ ಓವರ್ ಕೊಡೋದಿರುತ್ತೆ, ಸೊ ಎಡಿಟಿಂಗ್ ಕೆಲಸ ಇರುತ್ತೆ. ಸೊ ಅದಕ್ಕೇನೆ ಸೊ ಯಾವಾಗಿಂದ ಯಾವಾಗ ಕೆಲಸ ಇರುತ್ತೋ ಸೊ ಆವಾಗಿಂದ ಎಲ್ಲ ಮುಗಿಸ್ಕೊಬಿಡ್ತೀನಿ. ಅದು ನನಗೆ ತುಂಬಾ ಈಸಿ ಆಗುತ್ತೆ.
ಹಾಗೆಯೇ ಎಣ್ಣೆನೂ ಕೂಡ ಎಲ್ಲ ಫಿಲ್ ಮಾಡ್ಕೊಂಡಿದ್ದಾಯಿತು. ಮೊನ್ನೆ ನಾನು ಹಪ್ಪಳನ ತೇಲ್ಸಿದ್ದೆ, ಹಾಗೆ ಪೂರಿನೂ ಮಾಡಿದ್ನಲ್ಲ, ಸೊ ಆದರೂ ಕೂಡ ಎಣ್ಣೆನೂ ಕೂಡ ಸ್ವಲ್ಪ ಮಿಕ್ಕಿತ್ತು, ಅದನ್ನು ಸಪ್ರೇಟಾಗಿ ತೆಗೆದಿಟ್ಕೊತಾ ಇದ್ದೀನಿ. ಹೀಗೆ ತೆಗೆದಿಟ್ಕೊಂಡ್ರೆ ಈಗ ಸಾರನ್ನ ಮಾಡ್ಕೊತೀವಲ್ಲ, ಅದಕ್ಕೆ ಒಗ್ಗರಣೆ ಹಾಕ್ಕೊಳ್ಳಿಕ್ಕೆ ಈ ಎಣ್ಣೆನ ಬಳಸ್ಕೊತೀನಿ. ಏಕೆ ಪೂರಿ ಮಾಡಿದ್ಮೇಲೆ ಹಿಟ್ಟಿಂದೆಲ್ಲ ಅದರೊಳಗೆ ನಿಂತಿರುತ್ತಲ್ಲ, ಸೊ ಬೇರೆ ಏನಾರ ಒಗ್ಗರಣೆ ಹಾಕಿದ್ರೆ ಸೀದೋಗಿರೋ ಥರ ವಾಸನೆ ಬರುತ್ತೆ. ಅದಕ್ಕೆ ಒಗ್ಗರಣೆಗೆ ಮಾತ್ರ ಈ ಥರ ಬಳಸ್ಕೊತೀನಿ ಈ ಎಣ್ಣೆನ. ಬೇರೆ ಏನಾರ ಪಲಾವ್, ಟೊಮೊಟೊ ಬಾತ್ ಇಲ್ಲ ಚಪಾತಿಗಾಗಲಿ ಬೇರೆ ಎಣ್ಣೆನ ನಾರ್ಮಲಾಗಿ ಈ ಎಣ್ಣೆನ ಬಳಸ್ಕೊತೀನಿ. ಪಾತ್ರೆ ಮತ್ತು ಬಟ್ಟೆನೂ ಕೂಡ ಸೊ ಸ್ವಲ್ಪ ಇದ್ದಾಗೆ ನಾನೆಲ್ಲ ಮುಗಿಸ್ಕೊಬಿಡ್ತೀನಿ. ಬಟ್ಟೆನೂ ಕೂಡ ಅವಾಗಿಂದ ಅವತ್ತೇ ಡೈಲಿ ಏನೇನೆಲ್ಲ ಬಟ್ಟೆ ಇದೆ ಸೊ ಅವತ್ತೇ ಕೂಡ ವಾಶ್ ಮಾಡಿಬಿಡ್ತೀನಿ. ಏಕೆಂದರೆ 2 ದಿನ 3 ದಿನ ಆಯಿತು ಅಂದರೆ ತುಂಬ ಅಂದರೆ ತುಂಬ ಬಟ್ಟೆ ಆಗಿಬಿಡುತ್ತೆ. ಸೊ ನನಗೂ ಕೂಡ ಸ್ಟ್ರೈನ್ ಆಗುತ್ತೆ, ಮತ್ತು ಜಾಸ್ತಿ ಇತ್ತು ಅಂತ ಹೇಳಿದರೆ ನನಗೆ ಅಷ್ಟಾಗಿ ಒಗಿಲಿಕ್ಕೆ ಇಷ್ಟ ಆಗೋದಿಲ್ಲ. ಅದಕ್ಕೇ ಅವತ್ತಿಂದ ಏನು ಕೆಲಸ ಇದೆ ಅವತ್ತೇ ಮುಗಿಸ್ಕೊಬಿಡ್ತೀನಿ. ಹಾಗೆ ಪಾತ್ರೆನೂ ಕೂಡ ವಾಶ್ ಮಾಡಿ ಇಟ್ಟಿದ್ನಲ್ಲ ನೈಟು, ಅದನ್ನು ಕೂಡ ಟಬ್ಬಲ್ಲೇ ಹಾಕಿ ಎತ್ತಿಟ್ಟಿದ್ದೆ. ಸೊ ನೀರೆಲ್ಲ ಕ್ಲೀನಾಗಿ ಡ್ರೈ ಆಗಲಿ ಅಂತೇಳಿ ಸೊ ಅದನ್ನು ಕೂಡ ಜೋಡಿಸ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಪಾತ್ರೆನೂ ಕೂಡ ಇತ್ತು ತೊಳೆಯೋದು, ಸೊ ಅದನ್ನು ಕೂಡ ಕ್ಲೀನಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. ಸೊ ಈ ಥರ ವಾಶ್ ಮಾಡಿಕೊಂಡ್ರೆ ನನಗೆ ಶೂಟಿಂಗ್ ಟೈಮಲ್ಲಿ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ಪಾತ್ರೆನೂ ಕೂಡ ಜಾಸ್ತಿ ಆಗೋದಿಲ್ಲ, ಆವಾಗಿಂದ ಅವಾಗ ಕ್ಲೀನ್ ಮಾಡಿಕೊಂಡ್ರೆ ನನಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಕುಂಜಲಿದ್ಲು ಅಂತಂದರೆ ತುಂಬ ಸ್ವಲ್ಪ ಕಷ್ಟ ಅನಿಸುತ್ತೆ, ಅದಕ್ಕೇ ಅವಾಗಿಂದ ಅವಾಗ ಏನೇನಿದೆಯೋ ಅದನ್ನೆಲ್ಲನೂ ಕೂಡ ವಾಶ್ ಮಾಡಿ ಆವಾಗಲೇ ಎತ್ತಿಟ್ಕೊಂಡ್ಬಿಡ್ತೀನಿ. ಪಾತ್ರೆನೂ ಎಲ್ಲ ಕ್ಲೀನಾಗಿ ವಾಶ್ ಮಾಡ್ಕೊಂಡಿದ್ದಾದಮೇಲೆ ಶಿಂಕು ಕೂಡ ಕ್ಲೀನ್ ಮಾಡ್ಕೊತೀನಿ. ಅದಾದಮೇಲೆ ಪಾಚಿ ಕಟ್ಟಿರುತ್ತಲ್ಲ ಸ್ವಲ್ಪ ಸ್ವಲ್ಪನೇ, ಸೊ ಆವಾಗ ನೀರು ಯಾವಾಗಲೂ ಫ್ಲೋ ಆಗ್ತಾನೆ ಇರುತ್ತಲ್ಲ ಅಲ್ಲಿ, ಅದಕ್ಕೇ ನಾನು ಯಾವಾಗಲೂ ಪಾತ್ರೆ ತೊಳೆದ ಮೇಲೂ ಕೂಡ ಶಿಂಕ್ನ ನೀಟಾಗಿ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಇಲ್ಲ ಅಂತ ಹೇಳಿದ್ರೆ ಪಾಚಿ ಕಟ್ಟಿ ಒಂಥರ ಸ್ಮೆಲ್ ಬರುತ್ತೆ, ಹಾಗೆ ಹುಳನೂ ಕೂಡ ಜಾಸ್ತಿ ಆಡುತ್ತೆ. ಅದಕ್ಕೇ ಆವಾಗಿಂದ ಅವಾಗ ಕ್ಲೀನ್ ಮಾಡಿಕೊಂಡ್ರೆ ತುಂಬಾ ಹೆಲ್ಪ್ ಆಗುತ್ತೆ. ಮತ್ತು ನಾರು ಕೂಡ ಆವಾಗಲಿಂದ ಆವಾಗಲೇ ಕ್ಲೀನ್ ಮಾಡಿ ಎತ್ತಿಟ್ಕೊತೀನಿ. ಈಗ ಮಾಮೂಲಿಯಾಗಿ ಪಾತ್ರೆ ತೊಳೆದಿರ್ತೀವಲ್ಲ, ಸೊ ಹಾಲು ಕಟ್ಟಿರುತ್ತೆ ಕಲೆ, ಇಲ್ಲ ಸಾಂಬಾರು ಮಾಡಿರ್ತೀವಿ, ಸೊ ಅದನ್ನೆಲ್ಲನೂ ಕೂಡ ಹಾಗೆ ಬಿಟ್ಟರೆ ತುಂಬಾ ಸ್ಮೆಲ್ ಬರುತ್ತೆ. ಸೊ ಅದನ್ನು ಕೂಡ ವಾಶ್ ಮಾಡಿ ಎತ್ತಿಟ್ಕೊತೀನಿ. ಹಾಗೆ ಅಡುಗೆ ಮನೆ ಕೆಲಸ ಎಲ್ಲನೂ ಮುಗೀತು, ಕ್ಲೀನಾಗಿ ಎಲ್ಲನೂ ಕೂಡ ವಾಶ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಈ ರೀತಿ ಈಸಿಯಾಗಿ ಮತ್ತು ಕ್ವಿಕ್ಕಾಗಿ ಕ್ಲೀನ್ ಮಾಡ್ಕೊಳೋದ್ರಿಂದ ನನಗೆ ಲಂಚ್ ಮಾಡೋಕ್ಕೆ ಮತ್ತು ನೈಟ್ ಡಿನ್ನರ್ ಮಾಡೋಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಅದಕ್ಕೆ ತುಂಬ ಗಲೀಜಿತ್ತು ಅಂತ ಹೇಳಿದೆ, ಮತ್ತು ಈಗ ಲಂಚ್ ಮಾಡಿದೆ, ಸೊ ಆ ಪಾತ್ರೆಯೂ ಕೂಡ ಇರುತ್ತೆ, ಅದಕ್ಕೆ ಅವಾಗಿಂದ ಅವಾಗ ಕ್ಲೀನ್ ಮಾಡಿಕೊಂಡ್ರೆ ತುಂಬಾ ಹೆಲ್ಪ್ ಆಗುತ್ತೆ. ಈ ರೀತಿ ನನ್ನ ಯೂಟ್ಯೂಬ್ನ ಮತ್ತು ಪಾಪುನ ಎರಡನ್ನೂ ಮೈಂಟೈನ್ ಮಾಡ್ತೀನಿ. ಹಾಗೆ ಬೆಳಗ್ಗೆ ಬೇಗ ಎದ್ದಿರ್ತೀನಲ್ಲ, ನನ್ನ ಮನೆ ಕೆಲಸ ಏನೇನಿದೆ ಬೇಗ ಮುಗಿಸಿ ತಿಂಡಿನೂ ಕೂಡ ಆದಮೇಲೆ ಸೊ ಪಾತ್ರೆನೂ ಕೂಡ ಆವಾಗಲೇ ತೊಳೆದು ಎಲ್ಲನೂ ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀನಿ. ಅದಾದಮೇಲೆ ಕುಂಜನೂ ಕೂಡ ಮಲಗಿಸಿರ್ತೀನಲ್ಲ, ಅರೌಂಡ್ 11 ಓ ಕ್ಲಾಕಿಗೆಲ್ಲ ನನ್ನ ಕೆಲಸ ಮುಗ್ದೋಗಿರುತ್ತೆ. ಆವಾಗ ನಾನು ಎಡಿಟಿಂಗ್ ಕೆಲಸ ಮತ್ತು ವಾಯ್ಸ್ ಓವರ್ ಕೆಲಸನ ಮುಗಿಸ್ಕೊಂಡ್ಮೇಲೆ ಲಂಚ್ನ ಪ್ರಿಪೇರ್ ಮಾಡ್ತೀನಿ. ಸಂಜೆಗೂ ಕೂಡ ಅವಳು ಒಂದು 3 ಇಲ್ಲ 4 ಓ ಕ್ಲಾಕಿಗೆ ಮಲ್ಕೊತಾಳೆ. ಸೊ ಮಲ್ಕೊಂಡ್ರೆ ಒಂದು 5 6 ಇಲ್ಲ ಅವಾಗ ಎದ್ದೊಳ್ತಾಳೆ. ಸೊ ಆವಾಗಲೂ ಕೂಡ ಇನ್ನೇನ ಪೆಂಡಿಂಗ್ ಇತ್ತು, ಶಾರ್ಟ್ಸ್ ಮಾಡೋದು ಇಲ್ಲ ಇನ್ಸ್ಟಾಗ್ರಾಮ್ಸ್ಗೆ ರೀಲ್ಸ್ ಮಾಡೋದು, ಸೊ ಅದನ್ನು ಕೂಡ ಎಲ್ಲನೂ ಎಡಿಟ್ ಮಾಡ್ಕೊತೀನಿ. ಸೊ ಟೈಮಿಗೆ ಇತ್ತು ಅಂತ ಹೇಳಿದ್ರೆ ನಾನು ಈಸಿಯಾಗಿ ಊಟನ ಪ್ರಿಪೇರ್ ಮಾಡ್ಕೊಂಡಿರ್ತೀನಿ. ಇಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಲಾಂಗ್ ಇತ್ತು ಅಂತ ಹೇಳಿದರೆ ಸೊ ಅವತ್ತು ವೀಡಿಯೋ ಮಾಡೋದನ್ನು ವೀಡಿಯೋ ಮಾಡಿಕೊಂಡು ಸೊ ಮಾರನೇ ದಿನ ಸ್ಕಿಪ್ ಮಾಡ್ಕೊಂಡಿರ್ತೀನಿ. ಅವತ್ತು ಮಾರನೇ ದಿನ ಮಾಡ್ಕೊಳೋದಿಲ್ಲ, ಅವತ್ತೆಲ್ಲ ಎಡಿಟಿಂಗ್ ಮಾಡಿಕೊಂಡು ಅದ್ರ ಮಾರನೇ ದಿನ ವೀಡಿಯೋನ ಅಪ್ಲೋಡ್ ಮಾಡಿ ಸೊ ಅವತ್ತಿನ ಶೂಟ್ನ ಮಾಡ್ಕೊಂಡಿರ್ತೀನಿ. ಡೈಲಿ ವೀಡಿಯೋ ಮಾಡಲಿಕ್ಕೆ ನನಗೆ ಅಷ್ಟಾಗಿ ಟೈಮ್ ಸಿಗೋದಿಲ್ಲ, ಏಕೆಂದರೆ ಒಂದಿನ ವೀಡಿಯೋ ಮಾಡಿಕೊಂಡೆ ಅಂತಂದರೆ ಒಂದಿನ ಪೂರ್ತಿ ನನಗೆ ಎಡಿಟಿಂಗ್ ಬೇಕಾಗುತ್ತೆ. ಸೊ ನಾನು ಒಂದೊಂದ್ಸಲ ಏನಾಗುತ್ತೆ, ಎಡಿಟಿಂಗ್ ಮಾಡ್ಕೋಬೇಕಾದ್ರೆ ಕುಂಜಲ ಎದ್ಬಿಡ್ತಾಳೆ, ಇಲ್ಲ ವಾಯ್ಸ್ ಓವರ್ ಕೊಡಬೇಕಾದ್ರೆ ಎದ್ದೊಳ್ತಾಳೆ. ಅದಕ್ಕೇ ಈ ರೀತಿ ನಾನು ಡಿವೈಡ್ ಆಗಿ ಮಾಡಿಕೊಂಡು ಸೊ ವೀಡಿಯೋಸ್ನ ಆಗಲಿ ಮಾಡಿಕೊಂಡು ಅಪ್ಲೋಡ್ನ ಮಾಡ್ಕೊತೀನಿ. ಅದಾದಮೇಲೆ ಎಲ್ಲನೂ ಕೂಡ ಕೆಲಸ ಆದಮೇಲೆ ಕುಂಜಲ್ ಕೂಡ ಎದ್ದಿದ್ಲು. ಸೊ ಅದಾದಮೇಲೆ ಬಟ್ಟೆ ಸ್ವಲ್ಪ ವಾಶ್ ಮಾಡೋದಿತ್ತು. ಬಟ್ಟೆನೆಲ್ಲ ವಾಶ್ ಮಾಡಿದ್ಮೇಲೆ ಅವಳು ಕೂಡ ಹೆಲ್ಪ್ ಮಾಡ್ತೀನಿ ಅಂತ ಬಂದಿದ್ಲು. ಸೊ ಅವಳು ಒಂದು ಕೆಲಸ ಮಾಡು ಅಂತಲೇ ಎರಡು ಕೆಲಸ ಮಾಡಿರ್ತಾಳೆ. ಆದರೂ ಹೆಣ್ಮಕ್ಳು ಮನೇಲಿದ್ದರೆ ಎಷ್ಟು ತುಂಬಾ ಒಳ್ಳೆಯದಲ್ವ. ನಮಗೇನಾನ ಹುಷಾರಿಲ್ಲ ಅಂತ ಹೇಳಿದ್ರೆ ಎಷ್ಟು ಹೆಲ್ಪ್ ಮಾಡ್ತಾರೆ ಅವರು. ಸೊ ಇವಾಗಂತೂ ಅವಳಿನ್ನ ಪುಟ್ಟೋಳಿದ್ದಾಳೆ. ಸೊ ಫ್ಯೂಚರಲ್ಲಿ ನೋಡೋಣ ಏನು ಮಾಡ್ತಾಳೆ ಅಂತೇಳಿ. ಸೊ ಇವಾಗಂತೂ ಒಂದು ಕೆಲಸ ಕೂಡ ಮಾಡೋಕ್ಕೆ ಬಿಡೋದಿಲ್ಲ, ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಬರ್ತಾಳೆ. ಸೊ ಅದಾದಮೇಲೆ ಜಿಪ್ಟೋದಲ್ಲಿ ಸ್ವಲ್ಪ ತರಕಾರಿನ ತರಿಸ್ಕೊಂಡಿದ್ದೆ. ಹಾಗೆ ಪಾಲಕ್ ಪಪ್ಪು ಮಾಡೋಣ ಅಂತ ರೆಡಿ ಮಾಡ್ಕೊತಿದ್ದೆ. ಸೊ ಮೆಣಸಿನ್ಕಾಯಿ ಖಾಲಿ ಆಗಿಬಿಟ್ಟಿತ್ತು, ನೋಡಿಕೊಂಡೇ ಇರಲಿಲ್ಲ ನಾನು ಮೆಣಸಿನ್ಕಾಯಿ ಖಾಲಿ ಆಗಿರೋದು. ಜಿಪ್ಟೋದಿಂದ ಆರ್ಡರ್ ಮಾಡೋಣ ಅಂತ ಮಾಡ್ಕೊಂಡಿದ್ದೆ. ಸೊ ಜಿಪ್ಟೋದಿಂದ 5 ನಿಮಿಷದಲ್ಲಿ ತರಕಾರಿ ಬರೋದು ತುಂಬಾ ಹೆಲ್ಪ್ ಆಗುತ್ತೆ. ಸೊ ನಾವು ಹೋಗಿ ತರೋದು ಮಾಡೋದು ತುಂಬಾ ಡಿಲೇ ಆಗುತ್ತೆ. ಅದಕ್ಕೇ ಸೊ ಆರ್ಡ್ರ್ ಮಾಡ್ತಿದ್ದಂಗೆ ಮನೆಗೆ ತೊಗೊಂಬಂದು ಕೊಡ್ತಾರೆ. ಹಾಗೆ ಎಲ್ಲನೂ ಕೂಡ ಸರಿ ಇದೆಯಾ ಅಂತ ಚೆಕ್ ಮಾಡ್ಕೊತಿದ್ದೆ. ಹಾಗೇನೂ ಕೂಡ ಬಾಕ್ಸಿಗೆ ಎಲ್ಲನೂ ರಿಫಿಲ್ನ ಮಾಡ್ಕೊತಿದ್ನಿ. ಸೊ ಈ ಥರ ಮಾಡೋದ್ರಿಂದ ಈಸಿಯಾಗಿ ನಮಗೆ ಕೈಗೆ ಸಿಗುತ್ತೆ. ಇಲ್ಲ ಒಂದೇ ಕಡೆ ಎಲ್ಲನೂ ಹಾಕಿಟ್ವಿ ಅಂತ ಹೇಳಿದ್ರೆ ಸೊ ಎಲ್ಲನೂ ಕೂಡ ಮಿಕ್ಸ್ ಆಗಿಬಿಟ್ಟಿರುತ್ತೆ. ಅದಕ್ಕೆ ಈ ರೀತಿ ಎಲ್ಲನೂ ಕೂಡ ಸಪ್ರೇಟ್ ಸಪ್ರೇಟಾಗಿ ಬಾಕ್ಸಿಗೆ ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಯಾವುದೂ ಕೂಡ ವಾಶ್ ಮಾಡಿ ಹಾಕ್ಕೊತಿಲ್ಲ, ಯೂಶ್ವಲಿ ಹಾಗಿಂದ ಹಾಗೆ ಎಲ್ಲನೂ ಕೂಡ ಹಾಕ್ಕೊತಿದ್ದೀನಿ. ವಾಶ್ ಮಾಡಿ ಹಾಕ್ಕೊಂಡ್ರು ಅಂತ ಹೇಳಿದ್ರೆ ಸೊ ಕೊಳ್ತೋಗೋ ಚಾನ್ಸಸ್ ತುಂಬಾ ಇರುತ್ತೆ. ಅದಕ್ಕೇ ಹೇಗೆ ನಾವು ತರಕಾರಿ ತೊಗೊಂಬಂದಿರ್ತೀನೋ ಸೊ ಹಾಗೇನೇ ಬಾಕ್ಸಿಗೆ ಫಿಲ್ ಮಾಡಿ ಇಟ್ಟಿರ್ತೀನಿ. ಸೊ ನಾನು ಅಡುಗೆ ಮಾಡಬೇಕಾದ್ರೆ ಎಲ್ಲನೂ ಕೂಡ ಕ್ಲೀನಾಗಿ ವಾಶ್ ಮಾಡಿ ಅಡುಗೆಗೆ ಬಳಸ್ಕೊತೀನಿ. ಹಾಗಾಗಿ ಇವಾಗ ಯಾವುದನ್ನು ಕೂಡ ತೊಳ್ಕೊಳೋದಿಲ್ಲ, ಹಾಗಿಂದ ಹಾಗೆಯೇ ಕ್ಲೀನಾಗಿ ಬಿಡಿಸಿ ಹಾಕ್ಕೊತಿದ್ದೀನಿ. ಸೊ ಕರಿಬೇವಿನ ಸೊಪ್ಪು ಕೂಡ ಕಡ್ಡಿ ಕಡ್ಡಿನೇ ಹಾಕ್ಕೊತಿಲ್ಲ, ಒಂದೊಂದು ಮಾತ್ರ ಕಡ್ಡಿನ ಈ ಥರ ಸಪ್ರೇಟ್ ಸಪ್ರೇಟ್ ಮಾಡಿ ಫಿಲ್ ಮಾಡ್ಕೊತಿದ್ದೀನಿ. ಎಲ್ಲ ತರಕಾರಿ ಕೂಡ ಎತ್ತಿಟ್ಕೊಂಡಾದಮೇಲೆ ಸೊ ಊಟಕ್ಕೂ ಕೂಡ ಪ್ರಿಪೇರ್ ಮಾಡ್ಕೊತಿದ್ದೀನಿ. ನಾನಿಲ್ಲಿ ಇವತ್ತು ಪಾಲಕ್ ಪಪ್ಪನ್ನ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನಿಲ್ಲಿ ಮೊದಲಿಗೆ ಬೇಳೆನ ಕುದಿಲಿಕ್ಕೆ ಇಟ್ಟಿದ್ದೆ. ಅದಕ್ಕೆ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಒಂದು ದೊಡ್ಡ ಸೈಜಿನ ಟೊಮೊಟೊ, ಹಾಗೆ ಒಂದು ಕಾಲು ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನದ ಪುಡಿ ಆ್ಯಡ್ ಮಾಡಿಕೊಂಡು ಪಾಲಕ್ ಸೊಪ್ಪನ್ನು ಕೂಡ ನಾನು ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಈ ರೀತಿ ಸಣ್ಣದಾಗಿ ಕಟ್ ಮಾಡಿಕೊಂಡು ಸೇರಿಸ್ಕೊತಿದ್ದೀನಿ. ಸೊ ಈ ರೀತಿ ಸೇರಿಸ್ಕೊಳೋದ್ರಿಂದ ಸೊಪ್ಪು ಕ್ಲೀನಾಗಿ ಬೇಯುತ್ತೆ. ಅದಕ್ಕೇನೆ ಅದಾದಮೇಲೆ ಇದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಲಿಡ್ನ ಕ್ಲೋಸ್ ಮಾಡಿ ಕೂಗಲಿಕ್ಕೆ ಇಟ್ಟಿದ್ದೆ. ಇದು ಮಿನಿಮಮ್ ಒಂದು 2 ಕೂಗು ಕೂಗಬೇಕು. ನೀವೇನ ತೊಗರಿಬೇಳೆ ವಾಶ್ ಮಾಡಿ ಹಾಕ್ಕೊಂಡ್ರಿ ಅಂತ ಹೇಳಿದರೆ ಸೊ ಒಂದು 3 ಇಲ್ಲ 4 ವಿಜಿಲ್ ತೊಗೊಳ್ಳಿ. ಈ ಥರ ನಂತರ ಮೊದಲಿಗೆ ಕುದಿಯೋಕ್ಕೆ ಇಟ್ಟಿದ್ರಿ ಅಂತ ಹೇಳಿದರೆ ಒಂದು ವಿಜಿಲ್ ಕೂಗಿಸ್ಕೊಂಡ್ರೆ ಸಾಕು. ನನಗೆ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿ ಈ ರೀತಿ ಮಾಡ್ಕೊತೀನಿ. ಬೇಳೆನೂ ಕೂಡ ತುಂಬ ಚೆನ್ನಾಗಿ ಬೇಯುತ್ತೆ ಈ ರೀತಿ ಮಾಡಿಕೊಂಡ್ರೆ. ಮೊದಲಿಗೆ ನಿಮ್ಮ ಎಲ್ಲ ಕೆಲಸಗಳು ಇತ್ತು ಅಂತ ಹೇಳಿದರೆ ಸೊ ಈ ರೀತಿ ಬೇಳೆನ ಮೊದಲೇ ಬೇಯೋಕ್ಕೆ ಇಟ್ಬಿಟ್ರೆ ಸೊ ಬೇಗನೂ ಕೂಡ ಬೇಯುತ್ತೆ. ಅದಾದಮೇಲೆ ಕುಕ್ಕರ್ ಕೂಡ ಬಿಟ್ಟಿತ್ತು. ಸೊ ಈ ರೀತಿ ನೀರನ್ನ ಸಪ್ರೇಟಾಗಿ ತೊಗೊಂಡು ಅದರ ಕಟ್ಟನ್ನು ಸೊ ಈ ರೀತಿ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕಾಗುತ್ತೆ. ಕಂಪ್ಲೀಟಾಗಿ ಸ್ಮ್ಯಾಶ್ ಆಗಬೇಕು ಬೇಳೆನೂ ಮತ್ತು ಬೆಳ್ಳುಳ್ಳಿ, ಟೊಮೊಟೊ ಎಲ್ಲನೂ ಕೂಡ ಹಾಕ್ಕೊಂಡಿರ್ತೀವಲ್ಲ, ಸೊ ಅದನ್ನು ಕೂಡ ಕಂಪ್ಲೀಟಾಗಿ ನೀವು ಸ್ಮ್ಯಾಶ್ ಮಾಡ್ಕೋಬೇಕಾಗುತ್ತೆ. ಸೊ ಈ ರೀತಿ ಗಟ್ಟಿಯಾಗಿ ಮಾಡ್ಕೊಳೋದ್ರಿಂದ ಪಾಲಕ್ ಪಪ್ಪು ತುಂಬ ಅಂದರೆ ತುಂಬ ಚೆನ್ನಾಗಿ ಆಗುತ್ತೆ. ಸೊ ನಾನಿವಾಗ ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿನೂ ಕೂಡ ಹೊಡ್ಕೊತಿದ್ದೀನಿ. ಅದಾದಮೇಲೆ ಇದಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ ಪುಡಿನ ಆ್ಯಡ್ ಮಾಡ್ಕೊತಿದ್ದೀನಿ. ನಿಮಗೆ ಜೀರಿಗೆ ಪುಡಿ ಬೇಡ ಅಂತ ಹೇಳಿದ್ರೆ ನಾರ್ಮಲಾಗಿ ಜೀರಿಗೆ ಕೂಡ ಆ್ಯಡ್ ಮಾಡ್ಕೋಬೋದು. ಅದಾದಮೇಲೆ ಇದಕ್ಕೆ ಸೊ ಕಟ್ಟಿರುತ್ತಲ್ಲ, ಸೊ ಅದನ್ನು ಸೇರಿಸ್ಕೊತಾ ಇದ್ದೀನಿ. ನಿಮಗೆ ಪಾಲಕ್ ಪಪ್ಪು ಎಷ್ಟು ಗಟ್ಟಿ ಬೇಕು ಸೊ ಅಷ್ಟಷ್ಟು ನೀರನ್ನ ಆ್ಯಡ್ ಮಾಡ್ಕೊಳ್ಳಿ. ಸೊ ನಾನಿಲ್ಲಿ ಸ್ವಲ್ಪ ಗಟ್ಟಿಯಾಗಿಯೇ ಪಾಲಕ್ ಪಪ್ಪನ್ನ ಮಾಡ್ಕೊತಿದ್ದೀನಿ, ಅದಕ್ಕೆ ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊತೀನಿ. ಇದೆಲ್ಲ ಆದಮೇಲೆ ಪಾಲಕ್ ಪಪ್ಪನ್ನು ಕೂಡ ಸ್ವಲ್ಪ ಬಿಸಿ ಮಾಡಲಿಕ್ಕೆ ಇಟ್ಟು ಅದಕ್ಕೆ ಒಗ್ಗರಣೆಯನ್ನು ಸೇರಿಸ್ಕೊತಿದ್ದೀನಿ. ಒಗ್ಗರಣೆಗೆ ನಾನಿಲ್ಲಿ ಎಣ್ಣೆ, ಸಾಸಿವೆ, ಒಣಮೆಣಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಒಂದು 5 ನಿಮಿಷದಷ್ಟು ಕುದಿಯೋಕ್ಕೆ ಇಟ್ಟಿದ್ದೆ. ಸೊ ಇದಾದಮೇಲೆ ಪಾಲಕ್ ಪಪ್ಪು ಕೂಡ ತುಂಬಾ ಚೆನ್ನಾಗಿ ಆಗುತ್ತೆ. ಸೊ ನೀವು ಮುಂಚೆ ಪಾಲಕ್ ಪಪ್ಪನ್ನು ಮಾಡ್ತಿದ್ದೀರಾ ಅಂತಂದರೆ ಯಾವುದೇ ಕಾರಣಕ್ಕೂ ಉಪ್ಪನ್ನು ಸೇರಿಸ್ಕೋಬೇಡಿ. ಕೊನೆಯಲ್ಲಿ ನೀವು ಒಗ್ಗರಣೆ ಹಾಕ್ಕೊತಿರಲ್ಲ, ಅದಕ್ಕಿಂತ ಮುಂಚೆ ನೀವು ಒಗ್ಗರಣೆ ಹಾಕೋಬೇಕಾದ್ರೆ ಉಪ್ಪನ್ನು ಸೇರಿಸ್ಕೋಬೇಕಾಗುತ್ತೆ. ಸೊ ಊಟನೂ ಕೂಡ ರೆಡಿಯಾಗಿತ್ತು, ಪಾಲಕ್ ಪಪ್ಪು ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಸೊ ನೀವು ಕೂಡ ಟ್ರೈ ಮಾಡಿ ಹಾಗೆ ಹೇಗೆ ಬಂದಿದೆ ಅಂತ ಹೇಳಿ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಈ ರೀತಿ ಊಟದ ಜೊತೆ ಉಪ್ಪಿನಕಾಯಿ ಇತ್ತು ಅಂದರೆ ತುಂಬಾ ತುಂಬ ಚೆನ್ನಾಗಿರುತ್ತೆ. ಸೊ ಈ ಮಾವಿನಕಾಯಿ ಕೂಡ ನಮ್ಮ ಮನೆ ಹತ್ರ ಬಿಟ್ಟಿತ್ತಲ್ಲ ಆ ಮಾವಿನಕಾಯಿ. ಹಾಗೆಯೇ ಊಟ ಎಲ್ಲ ಮುಗಿಸ್ಕೊಂಡಾದಮೇಲೆ ಈವ್ನಿಂಗ್ ತೆಗೆದಿರೋ ಕ್ಲಿಪ್ಪಿಂಗ್ಸ್ ಇದು. ಮಾವಿನಕಾಯಿ ಎಲ್ಲನೂ ತೊಗೊಂಬಂದಿದ್ನಲ್ಲ, ಅದಕ್ಕೆ ಮಾವಿನಕಾಯಿ ಉಪ್ಪಿನಕಾಯಿನ ಮಾಡ್ಕೊಳೋಣ ಅಂತೇಳಿ ಎಲ್ಲನೂ ಕೂಡ ರೆಡಿ ಮಾಡ್ಕೊತಿದ್ದೀನಿ. ನನ್ನ ತಮ್ಮ ಕೂಡ ಬಂದಿದ್ದ, ಅವನಿಗೂ ಉಪ್ಪಿನಕಾಯಿ ಬೇಕಂತೆ. ಸೊ ದೊಡ್ಡದಾಗಿ ಉಪ್ಪಿನಕಾಯಿಗೆ ಕಟ್ ಮಾಡ್ಕೊಳೋದು ಬೇಡ, ತುಂಬ ಅಂದರೆ ತುಂಬ ಸಣ್ಣ ಕಟ್ ಮಾಡಿ ಉಪ್ಪಿನಕಾಯಿನ ಹಾಕು ಅಂತ ಹೇಳೋಗಿದ್ದ. ಅದಕ್ಕೆ ನನ್ನ ಕೈಲಿ ಎಷ್ಟು ಸಣ್ಣಗೆ ಬೇಕೋ ಅಷ್ಟು ಸಣ್ಣಗೆ ಮಾವಿನಕಾಯಿನ ಕಟ್ ಮಾಡ್ಕೊತಿದ್ದೀನಿ. ಈ ರೀತಿ ಸಣ್ಣದಾಗಿ ಕಟ್ ಮಾಡ್ಕೊಳೋದ್ರಿಂದ ಸೊ ತಿನ್ನಲಿಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿಕೊಂಡ್ರೆ ಅಷ್ಟಾಗಿ ತಿನ್ನಲಿಕ್ಕೆ ಚೆನ್ನಾಗಿರೋದಿಲ್ಲ. ಅದಕ್ಕೆ ಈ ರೀತಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಎಲ್ಲನೂ ಕೂಡ ಮಾವಿನಕಾಯಿನ ಈ ರೀತಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ಬರೀ 3 ಮಾವಿನಕಾಯಿನ ತೊಗೊಂಡಿದ್ದೀನಿ. ಸೊ ಕ್ವಾಂಟಿಟಿ ಸ್ವಲ್ಪ ಕಮ್ಮಿನೇ ತೊಗೊಂಡಿದ್ದೀನಲ್ಲ, ಮಿಕ್ಕಿದೆಲ್ಲ ಚಟ್ನಿ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊತಿದ್ದೆ. ಸೊ ಇದಾದಮೇಲೆ ಇದಕ್ಕೆ ನಾನಿಲ್ಲಿ ಒಂದು ಬಾಣಲಿಗೆ ಎಲ್ಲ ಮಾವಿನಕಾಯಿನೂ ಕೂಡ ಈ ರೀತಿ ತೊಗೊತಾ ಇದ್ದೀನಿ. ಉಪ್ಪಿನಕಾಯಿಗೆ ಮಸಾಲೆ ರೆಡಿ ಮಾಡ್ಕೊತೀನಿ. 1 ಟೇಬಲ್ ಸ್ಪೂನ್ ಆಗೋಷ್ಟು ಮೆಂತ್ಯ, 1 ಟೇಬಲ್ ಸ್ಪೂನ್ ಆಗೋಷ್ಟು ಸಾಸಿವೆ ಮತ್ತು 1 ಟೇಬಲ್ ಸ್ಪೂನ್ ಆಗೋಷ್ಟು ಜೀರಿಗೆನ ಬಾಣಲಿಗೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ಕಲರ್ ಚೇಂಜ್ ಆಗುವಷ್ಟು ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಇದನ್ನು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಪೌಡರ್ನ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ತರ್ತರಿಯಾಗಿ ಪೌಡರ್ನ ಮಾಡ್ಕೊಳ್ಳಿ. ಅದಾದಮೇಲೆ ನಾನಿಲ್ಲಿ ಮಾವಿನಕಾಯಿನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಲ್ಲ, ಅದಕ್ಕೆ ಈ ಪೌಡರ್ನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಇದಕ್ಕೆ ನಾನಿಲ್ಲಿ MTR chilli ಪೌಡರ್ನ ಸೇರಿಸ್ಕೊತಿದ್ದೀನಿ. ಸೊ ಈ ರೀತಿ 10 10 ರುಪೀಸ್ ಪ್ಯಾಕೆಟ್ನ ತೊಗೊಂಡಿದ್ದೀನಿ. ಏಕೆ ಅಂತಂದರೆ ನನಗೆ ಖಾರ ಗೊತ್ತಾಗುತ್ತೆ ಎಷ್ಟು ಹಾಕಿದ್ದೀನಿ ಅಂತ ಹೇಳಿ, ಅದಕ್ಕೇ ಈ ರೀತಿ ಚಿಲ್ಲಿ ಪೌಡರ್ನ ಸೇರಿಸ್ಕೊಂಡಿದ್ದೀನಿ. ಅದಾದಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಉಪ್ಪನ್ನ ನೀವು ನೋಡ್ಕೊಂಡು ಸೇರಿಸ್ಕೊಳ್ಳಿ. ಅದಾದಮೇಲೆ ಇದನ್ನೆಲ್ಲ ಆದಮೇಲೆ ಸ್ವಲ್ಪ ಚೆನ್ನಾಗಿ ನೀವು ಎಲ್ಲನೂ ಕೂಡ ಮಾವಿನಕಾಯಿಗೆ ಹತ್ತಬೇಕು. ಸೊ ಆ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಇದಾದಮೇಲೆ ಇದಕ್ಕೆ ನಾನು ಒಗ್ಗರಣೆ ರೆಡಿ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಒಗ್ಗರಣೆಗೆ ನಾನಿಲ್ಲಿ ಎಣ್ಣೆನ ಬಿಸಿ ಮಾಡೋಕ್ಕಿಟ್ಟು ಅದಾದಮೇಲೆ ಅದಕ್ಕೆ ಸಾಸಿವೆ ಮತ್ತು ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಗ್ಯಾಸ್ನ ಆಫ್ ಮಾಡಿದ್ಮೇಲೆ ನಾನಿಲ್ಲಿ ಸ್ವಲ್ಪ ಅರಿಶಿನ ಸೇರಿಸ್ಕೊಂಡಿದ್ದೀನಿ. ಅದಾದಮೇಲೆ ಇದಕ್ಕೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಈ ರೀತಿ ಇನ್ಸ್ಟೆಂಟಾಗಿ ಉಪ್ಪಿನಕಾಯಿ ಮಾಡ್ಕೊಳೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಊಟಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದಾಗಿತ್ತು ಇವತ್ತಿನ ಕಂಪ್ಲೀಟ್ ವೀಡಿಯೋ. ಸೊ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಹಾಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. Thanks for watching.